ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಗ್ರಾಮ ಘಟಕ ನಂದಿಹಾಳ್ ಪಿಯು ಗ್ರಾಮದಲ್ಲಿ ಹನುಮ ಮಾಲಾಧಾರಿಗಳಿಂದ ಭವ್ಯ ಸಂಕೀರ್ತನ ಹಾಗೂ ಶ್ರೀ ಹನುಮಾನ್ ಮೂರ್ತಿ ಮೆರವಣಿಗೆ. ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ್ ಪಿಯು ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ದೇವಾಲಯದಿಂದ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಭವ್ಯ ಮೆರವಣಿಗೆ ನಡೆಯಿತು. ಮಾಲಾಧಾರಿಗಳಿಂದ ಹನುಮಾನ್ ದೇವಾಲಯದಲ್ಲಿ ವಿಶೇಷ ಪೂಜೆ ಜರುಗಿತು. ನಂತರ ಗ್ರಾಮದ ಭಕ್ತರಿಗೆ ಹನುಮಾನ್ ಮಾಲಾಧಾರಿಗಳಿಂದ ಅನ್ನ ಸಂತರ್ಪಣೆ ನಡೆಯಿತು. ಈ ಸಂದರ್ಭದಲ್ಲಿ ಅಪಾರ ಭಕ್ತರು ಭಾಗಿಯಾಗಿದ್ದರು. ವರದಿ Samaya T V K news, Basavana Bagewadi.
ಜೈ ಶ್ರೀರಾಮ್. ನುಗ್ಗು ಮುಂದಕ್ಕೆ, ನೀ ನುಗ್ಗು ಮುಂದಕ್ಕೆ. ಹಿಗ್ಗಿನಿಂದ ಬಗ್ಗು ಬಂದು ಸಕ್ಕು ಮೆರೆವ ಐಗಳ. ಸಕ್ಕೆ ಹಾಕಿ ಸಕ್ಕ ಸಿರಿಗೆ ನುಗ್ಗು ಗೆಲುವಿನಂಗಳಕ್ಕೆ. ನುಗ್ಗು ಮುಂದಕ್ಕೆ, ನೀ ನುಗ್ಗು ಮುಂದಕ್ಕೆ. ಶ್ರೀರಾಮ್ ಜೈ ರಾಮ್ ಜಯ ಜಯ ರಾಮ. ಶ್ರೀರಾಮ್ ಜೈ ರಾಮ್ ಜಯ ಜಯ.
ಒಂದು ಪ್ರಸಾದವನ್ನು ತಾವೆಲ್ಲರೂ ಸ್ವೀಕರಿಸಿಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿ. ಈ ಪ್ರಸಾದ ಮಹಾಪ್ರಸಾದವನ್ನ ಎಲ್ಲ ನಂದ್ಯಾಳ ಗ್ರಾಮದ ಸಮಸ್ತ ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಮುದ್ದು ಮಕ್ಕಳು ಎಲ್ಲರೂ ಅವರಿವರೆನ್ನದೆ ಎಲ್ಲರೂ ಬಂದು ಈ ಮಹಾಪ್ರಸಾದವನ್ನು ತಾವೆಲ್ಲರೂ ತೆಗೆದುಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಓಂ ಗುರು ಬ್ರಹ್ಮ
ಗುರು ಬ್ರಹ್ಮ
ಗುರುದೇವೋ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರುದೇವೋ ಗುರುದೇವೋ
ಓಂ ಶಾಂತಿ.
ಹರಿ ಓಂ. ಹನುಮಮಾಲ ಈ ಒಂದು ಅಂಗವಾಗಿ ನಮ್ಮ ಗ್ರಾಮದಲ್ಲಿ ಸತತ ಏಳು ವರ್ಷಗಳಿಂದ ಈ ಒಂದು ಹನುಮಮಾಲಾ ಧಾರಣ ಕಾರ್ಯಕ್ರಮ ನಡೆಯುತ್ತಿದ್ದು, ಸುಮಾರು ಇಲ್ಲಿ ನಮ್ಮ ಗೆಳೆಯರ ಸುಮಾರು ಏಳು ವರ್ಷಗಳಿಂದ ಅಂದರೆ ಇಪ್ಪತ್ತೊಂದು ದಿನದ ಮಾಲೆ, ಆನಂತರ ಹನ್ನೊಂದು ದಿನದ ಮಾಲೆ, ಒಂಬತ್ತು ದಿನದ ಮಾಲೆ ಮತ್ತು ಏಳು ದಿನ, ಮೂರು ದಿನ ಈ ರೀತಿಯಾಗಿ ಮಾಲೆ ಅವರವರ ಒಂದು ಇಚ್ಛೆಗೆ ಅನುಸಾರವಾಗಿ ಮಾಲೆಯನ್ನು ಧರಿಸಿ ಕೊನೆಯದಾಗಿ ಅಂದ್ರೆ ಒಂದೇ ಒಂದು ಹುಣ್ಣಿಮೆ ದಿನ ಅಂದು ಒಂದು ಈ ಒಂದು ಹನುಮಮಾಲಾ ಕಾರ್ಯ ಒಂದು ಮಾಲೆಯನ್ನು ಅಂಜನಾದ್ರಿ ಇಂದ ಇಲ್ಲಿನ ಕಿಷ್ಕಿಂಧೆಯಲ್ಲಿರುವಂಥ ಅಂಜನಾದ್ರಿ ಬೆಟ್ಟದಲ್ಲಿ ಈ ಒಂದು ಹನುಮನ ದರ್ಶನ ಪಡೆಯುವುದರ ಮೂಲಕ ಈ ಒಂದು ಹನುಮ ಮಾಲೆಯನ್ನು ವಿಸರ್ಜಿಸಲಾಗುತ್ತದೆ. ಮುಖ್ಯವಾಗಿ ಈ ಒಂದು ಹನುಮ ಮಾಲೆಯ ಉದ್ದೇಶ ಏನಂದ್ರೆ, ನಮ್ಮ ಭಾರತ ದೇಶದಲ್ಲಿ ಹಿಂದೂ ಸಂಸ್ಕೃತಿ, ಒಂದು ಸನಾತನ ಪರಂಪರೆ ಮತ್ತು ಈ ಒಂದು ಈ ಒಂದು ಜನರಲ್ಲಿ ಜಾಗೃತಗೊಳಿಸಿ ಒಂದು ಹಿಂದೂ ಧರ್ಮದಲ್ಲಿರುವಂಥ ಸಾಕಷ್ಟು ನಂಬಿಕೆಗಳನ್ನು ಮತ್ತು ಆ ಒಂದು ಆಚಾರ ವಿಚಾರಗಳನ್ನು ಜನರಲ್ಲಿ ಒಂದು ಅರಿವು ಮೂಡಿಸುವುದರ ಮುಖಾಂತರವಾಗಿ ಈ ಒಂದು ವ್ರತಾಚರಣೆಯನ್ನು ನಾವು ಆರ್ ಎಸ್ ಎಸ್ನ ಒಂದು ಪ್ರಮುಖರ ಒಂದು ಮಾರ್ಗದರ್ಶನದ ಮೂಲಕವಾಗಿ ನಮ್ಮ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ ದಳ ಮತ್ತು ಆರ್ ಎಸ್ ಎಸ್ರ ಪ್ರಮುಖರ ಒಂದು ಮಾರ್ಗದರ್ಶನದ ಮೇರೆಗೆ ಈ ಕಾರ್ಯಕ್ರಮವನ್ನು ನಾವು ಸತತ ಏಳು ವರ್ಷಗಳಿಂದ ಹಮ್ಮಿಕೊಂಡು ಬರುತ್ತಿದ್ದು, ಈ ಕಾರ್ಯಕ್ರಮ ಈ ನಾಳೆ ಅಂದರೆ ನಾಳೆ ಈ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಸಾಲಿನ ಒಂದು ಕಾರ್ಯಕ್ರಮ ಈ ವರ್ಷ ನಾಳೆ ಅಂದು ಇದನ್ನು ಮಾಲೆಯನ್ನು ಒಂದು ಹನುಮಾನ ಜನ್ಮಸ್ಥಳವಾದಂಥ ಈ ಒಂದು ಆಂಜನಾದ್ರಿ ಬೆಟ್ಟದಲ್ಲಿ ಮಾಲೆಯನ್ನು ವಿಸರ್ಜನೆ ಮಾಡುವುದರ ಮುಖಾಂತರವಾಗಿ ಈ ವರ್ಷವನ್ನು ಈ ವರ್ಷದ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿಗೆ ಒಂದು ಸಮಾಪ್ತಿಗೊಳಿಸುತ್ತಿದ್ದೇವೆ. ಜೈ ಹಿಂದ್, ಜೈ ಹರಿ ಓಂ.
ತಮ್ಮ ಹೆಸರು?
ನಮ್ಮ ಹೆಸರು ಮುತ್ತು ಸಾರವಾಡ.